ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಪಟ್ಟಣದಲ್ಲಿಂದು ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷರಾದ ಡಾಕ್ಟರ್ ಪುಷ್ಪಾ ಅಮರನಾಥ್ ಅವರು ಪ್ರಗತಿ ಪರಿಶೀಲನಾ ಸಭೆಯನ್ನು ನಡೆಸಿದರು. ಚಾಮರಾಜನಗರದ ಜಿಲ್ಲಾಡಳಿತ ಭವನದಲ್ಲಿರುವ ಹಳೆ ಕೆ.ಡಿ.ಪಿ.ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಸಭೆಯಲ್ಲಿ ಫಲಾನುಭವಿಗಳ ಜೊತೆ ಸಂವಾದದ ಮೂಲಕ ಮುಕ್ತವಾಗಿ ಅಹವಾಲುಗಳನ್ನು ಸ್ವೀಕರಿಸಿದರು. ಸಭೆಯಲ್ಲಿ ರಾಜ್ಯ ಸರ್ಕಾರದ 5 ಗ್ಯಾರಂಟಿಗಳನ್ನು ಜನರಿಗೆ ತಲುಪಿಸುತ್ತಿರುವ ಬಗ್ಗೆ ಸಮಗ್ರ ಚರ್ಚೆ ನಡೆಯಿತು. ಸಾರ್ವಜನಿಕರಿಂದ ಸಭೆಯಲ್ಲಿ ಆಹಾರ ಇಲಾಖೆಗೆ ಸಂಬಂಧಿಸಿದಂತೆ ಹಲವಾರು ದೂರುಗಳನ್ನು ನೀಡಿದರು. ಇನ್ನು ಸಭೆಯಲ್ಲಿ ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ಅಧ್ಯಕ್ಷ ಎಚ್ ವಿ ಚಂದ್ರು, ಸಿಇಒ ಮೋನಾ ರೋತ್ ಸೇರಿದಂತೆ ಗ್ಯಾರಂಟಿ ಯೋಜನೆಗಳಿಗೆ ಸಂಬಂಧಿಸಿದ ಅಧಿಕಾರಿಗಳು ಹಾಜರಿದ್ದರು.
ನಾನು ಎರಡು ಅಂಗಡಿಗೆ ವಿಸಿಟ್ ಮಾಡಿದ್ದೆ ಈ ತಿಂಗಳು ಮೇಡಮ್, ಎರಡು ಸಸ್ಪೆಂಡ್ ಮಾಡಿದ್ದೀನಿ ಮೇಡಮ್. ನಾನು ಯಾವುದೇ ಎಸ್ ಮೇಡಮ್, ಯಾವುದೇ ಅಂಗಡಿಗಳ ವಿರುದ್ಧ ನಾನು ಕಠಿಣ ಕ್ರಮ ತಗೊಂಡಿದ್ದೀನಿ ಮೇಡಮ್.
ಅದನ್ನ ಪ್ರಚಾರ ಕೊಡಿ ಹೆಚ್ಚು, ಅವಾಗ ಬೇರೆಯವರು ಬುದ್ಧಿ ಕಲಿತಾರೆ. ಈಗ ಇವಾಗ ಸ್ಪಾಟ್, ಇವಾಗ ನಮ್ಗೆ ಸಸ್ಪೆನ್ಷನ್ ಆರ್ಡರ್ ಆ ಅಂಗಡಿ ಮೇಲೆ ಬರ್ಬೇಕು ಇವಾಗ.
Yes madam, yes madam.
ಯಾರದು ನ್ಯಾಯಬೆಲೆ ಅಂಗಡಿ, ಯಾರು ಕೋಡಿಮೋಳೆ ಅವ್ರದ್ದು ರದ್ದು ಮಾಡಿ, First ರದ್ದು ಮಾಡಿ, ಬೇರೆಯವ್ರು ಎಚ್ಚೆತ್ಕೊಂಡು ಕೆಲಸ ಮಾಡ್ಲಿ ಎಲ್ಲರೂ.
Kodimule ಗ್ರಾಮದ್ದು ಮೇಡಮ್. Yes madam.
ಮತ್ತೆ ನೀವು ಅಚಾನಕ್ ಹೋಗಿ ಪರೀಕ್ಷೆ ಮಾಡ್ತಾ ಇರ್ಬೇಕು. ತಾಲೂಕ್ ಮಟ್ಟದವ್ರು ಏನ್ ಮಾಡ್ತೀರಿ ನೀವು? ಇನ್ಮೇಲೆ ನಮ್ಮ ಸದಸ್ಯರುಗಳು ನಿಮ್ ಜವಾಬ್ದಾರಿಯಪ್ಪ. ನಮ್ಗೆ ಸುಮ್ನೆ ಏನೋ ಮೀಟಿಂಗ್ ಬಂದು ಫೀಸ್ ತಗೊಂಡು ಹೋಗಿ ಅಂತ ಬಿಟ್ಟಿಲ್ಲ ಇಲ್ಲಿ ನೋಡಿ.
ಒಳ್ಳೆ ಮೀಟಿಂಗ್ ನಡೀತು ಮೇಡಮ್. ಅದು ನಮ್ಮ ಗಮನಕ್ಕೆ ಬಂದಿದೆ ಗೊತ್ತಿಲ್ಲ, ಅದು ನಮಗೆ ನಮ್ಮ ಗಮನಕ್ಕೆ ಬಂದಿದೆ ಏನೋ ಗೊತ್ತಿಲ್ಲ.
ಹೇಳಿದ್ರು, ಏ ಒಳ್ಳೆ ಚೆನ್ನಾಗಿ ಮೀಟಿಂಗ್ ಮಾಡಿದೀರಾ, ಒಂದ್ ಸಭೆ ನಡೆದಿದೆ ಜಿಲ್ಲೆನಲ್ಲಿ, ಬಹಳ ಚೆನ್ನಾಗಿ ಒಳ್ಳೆ ಉಪಯುಕ್ತವಾದಂತ ಮೀಟಿಂಗ್ ಅನ್ನ.
ಒಳ್ಳೆ ಮೀಟಿಂಗ್ ನಡೀತು, ತುಂಬಾ ಇಂಟ್ರೆಸ್ಟ್, ತುಂಬಾ ಒಳ್ಳೆ ಇಂಟ್ರಾಗೇಷನ್ ನಡೀತು, ತುಂಬಾ ಒಳ್ಳೆ ಮೀಟಿಂಗ್ ನಡೀತು ಮೇಡಮ್. ಸಭೆಗಳು ಮಾಡೋದು ನಮಗೆ.
ಒಂದ್ ನಿಮಿಷ
ಮೇಡಮ್ ಮೇಡಮ್ ತೃಪ್ತಿ ಪಡೆಯೋದು ಬಹಳ ಸುಲಭ. ಇನ್ನೂ ನಮ್ಮ ಅನುಷ್ಠಾನ ಯೋಜನೆಗಳು ಬಹಳಷ್ಟು ಉಳ್ಕೊಂಡಿದೆ ಅಂತಂದ್ರೆ ಅದು ಆಡಳಿತದ ಜವಾಬ್ದಾರಿ ಸಂಬಂಧಪಟ್ಟದ್ದು ಮೇಡಮ್. ಇಲ್ಲದೆ ಕರ್ನಾಟಕ ಒಂದೂ ಮಾಡ್ತಾ ಇಲ್ಲ. ಸರಿಯಾಗಿ ಅಲ್ಲಿ 1 ಅವರ್ 2 ಅವರ್ ಕೊಡ್ತಾರೆ, ಮಾಡ್ತಾ ಇಲ್ಲ.
ಅದನ್ನ ಸರ್ಕಾರದ ಗಮನಕ್ಕೆ. ಅಲ್ಲಿ ಅನ್ಯಾಯ ನಡೆದ್ರೆ ಸಹಿಸ್ಕೋಬೇಕಾ ಹಂಗಾರೆ? ಇಲ್ಲ ಅಲ್ವಾ?
ಕೇಳಿ ಮೇಡಮ್, ಏನಾಗಿದೆ ಈಗ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಇರಿ ಇಲ್ಲಿ ಸರ್, ಇರಿ ಇಲ್ಲಿ.
ಹಾ, ಇದು ನೋಡಿ, ಇದು ನೋಡಿ, ಈಗ ನಮ್ಮನ್ನೆಲ್ಲ ಇಟ್ಟಿರೋದು ಈಗ ನಿಮ್ಮೆಲ್ಲ
ಈಗ ಏನೆಲ್ಲ ಕಂಪ್ಲೇಂಟ್, ಸಾಮಾನ್ಯ ಕಾಮನ್ ಕಂಪ್ಲೇಂಟ್ಸ್ ಏನಂದ್ರೆ ಅದನ್ನ ಶೋ ಮಾಡ್ತಾ ಇಲ್ಲ, ತೂಕದ್ದು ಎಲ್ಲ ಅವ್ರ ಕಡೆ ಇಟ್ಕೋತಾರೆ.
ಬರ್ಕೊಳ್ಳಿ, ಏನೇನ್ ಆಗ್ಬೇಕಂತ ಅಧಿಕಾರಿಗಳೇ ಕುತ್ಕೊಳ್ಳಿ, ನೀವು ಕುತ್ಕೊಂಡು
ಒಂದ್ ಪ್ರಾಬ್ಲಮ್ ಮೇಡಮ್, ತೂಕ ಮಾಡ್ತಾ ಇಲ್ಲ ಅನ್ನೋದು. ಆಮೇಲೆ ಒಂದ್ ಸೆಕೆಂಡ್ ಪ್ಲೀಸ್. ಏನಪ್ಪ ಅಂದ್ರೆ ಗೋಡನಿಂದ ಸರಿಯಾಗಿ ತೂಕ ನಮ್ಗೆ ಸರಿಯಾಗಿ ಅಕ್ಕಿ ಬರ್ತಾ ಇಲ್ಲ, ಎರಡನೇದು.
ಅದನ್ನ ಸರಿ ಮಾಡಿ.
ಆಮೇಲೆ ತಿಂಗಳು ಪೂರ್ತಿ ಕೊಡಬೇಕು ಅಂತಿದೆ, ಅದು ಒನ್ ಟೈಮ್ ಬಿಗಿ ಮಾಡಿಸಿ
ಅದೇನೋ 2 ದಿನ ಒಬ್ರು ಬಾಗ್ಲಾಕೊಂಡಿದಾರಲ್ಲ, ಅದು ಯಾರೋ ಅವ್ರನ್ನೆಲ್ಲ ಗುರ್ತಿಸಿ ಕ್ಯಾನ್ಸಲ್ ಮಾಡಿ.
ಬಾಗ್ಲಾಕ್ ಬಿಡ್ತಾ ಇರೋದು ಮೇಜರ್ ಕಂಪ್ಲೇಂಟ್. ಮೂರಾಯ್ತು ಸರ್.
ಯಾರ್ಗೆ ಆಸೆ ಆಗ್ತಿದೆ ಅವ್ರಿಗೆ ಬೇರೆಯವ್ರಿಗೆ ಕೊಡಿ.
ನಾಲ್ಕನೇದು, ಪ್ರತಿ ನ್ಯಾಯಬೆಲೆ ಅಂಗಡಿನಲ್ಲಿ ಆ ತಿಂಗಳು ಎಷ್ಟು ಜನ ಫಲಾನುಭವಿಗಳು ಅಕ್ಕಿ ತಗೊಂಡ್ರು, ಎಷ್ಟು ಜನಕ್ಕೆ ಸರ್ಕಾರ ದುಡ್ಡು ಬಂದಿದೆ ಅನ್ನೋದನ್ನ ಪ್ರತಿ ತಿಂಗಳು ಶೋ ಮಾಡಿಸಿ, ಡಿಸ್ಪ್ಲೇ ಮಾಡಿಸಿ, ಒಂದು ಇದನ್ನ ಮಾಡಿ ಪ್ರತಿ ತಿಂಗಳು ಅದಕ್ಕೆ ಆಗ್ಲೇಬೇಕು, ಅದು ಕಂಪಲ್ಸರು.
ಡಿಸ್ಪ್ಲೇ ಬರ್ಕೋತಾ ಇದ್ದೀರಾ ನೀವುಗಳು?
ಅಲ್ಲಿ ನೀವು ಅಕ್ಕಿ ಎಷ್ಟು ಜನಕ್ಕೆ ಕೊಟ್ಟಿದ್ದೀರಿ, ಎಷ್ಟು ಜನಕ್ಕೆ ದುಡ್ಡು ಹೋಗಿದೆ, ಯಾಕಂದ್ರೆ ಜನಕ್ಕೆ ಗೊತ್ತಾಗ್ಬೇಕದು, ಯಾರಿಗೂ ಗೊತ್ತಾಗ್ತಿಲ್ಲ, ಇಂಪಾರ್ಟೆಂಟ್ ಇದು.
ಆಮೇಲೆ ಅಲ್ವಾ, ಅಪ್ಡೇಟ್ ಆಗ್ಲಿ. ಯಾರೋ ಕೆಲವರು ತಗೊಂಡ್ರು ಅಂದ್ರೆ ಬೇರೆಯವ್ರು ಯಾಕೆ ತಗೊಂಡಿಲ್ಲ ಅಲ್ವಾ? ಎಲ್ಲರೂ ತಗೊಳ್ಳಿ ಅವ್ರಿಗೆ. This is not accepted.
ಅದೇನು ನಾವು ತೂಕ ಗೇಜ್ ಯಾವುದು ನಾವು ಇಡೀ ಜಿಲ್ಲೆಯಲ್ಲಿ.
Yes madam. Yes madam.
Very very good.
Legal metrology 100.
Mysore ಜಿಲ್ಲೆಯಲ್ಲಿ ನಿನ್ನೆ ತಗೊಂಡು ನ್ಯಾಯಬೆಲೆ ಅಂಗಡಿಗೆ ಹೋಗ್ತಿದ್ದೀರಪ್ಪ, ತಗೋತೀರಾ ಎಲ್ಲ? ಹೌದಾ? ಯಾಕೆ ನಿಂತಿದ್ದೀರಾ ನೀವು ಮೇಡಮ್? ಇವತ್ತು ನಮಗೆ ಪಿಕ್ಚರ್ ಕೊಡೋದಲ್ವಾ? ಯಾರವ್ರು ಇಲ್ಲ ಅಂದ್ರಲ್ಲಪ್ಪ, ಯಾರು ನೀವು? ನೀವು ನೀವು ಹಾ.
ಇಲ್ಲ ಮೇಡಮ್, ಅಲ್ಲಿ ಹೋದ್ರೆ ಮತ್ತೆ ಅಲ್ಲಿ ಹೋದ್ರೆ ಬೆರಳು ಬರ್ಲಿ ಅಂತ ಹೇಳಿ ಕೊಡೋದೇ ಇಲ್ಲ ಮೇಡಮ್.
ವಾಪಸ್ ಕಳಿಸ್ತಾರಾ?
ವಾಪಸ್ ಕಳಿಸ್ತಾರೆ.
ಯಾರು ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ ನೀವು?
ನಮ್ಮ ಜಿಲ್ಲೆಯಲ್ಲಿ 2,500 ತಮಗೆ ಎಕ್ಸಾಮ್ಷನ್ ಕೊಡ್ತಾ ಇದ್ದೀವಿ ಮೇಡಮ್.
ಅಲ್ವಾ?
ಈಗ ಯಾರಿಗಾದ್ರು ಈಗ ಬರಲಿಲ್ಲ ಅಂದರೆ ಮತ್ತೆ ಅವ್ರು ನಮ್ಮ ಹತ್ರ ಬಂದು ಇದು ಮಾಡಿದ್ರೆ.
ಆ ಒಂದು ವಿಚಾರನ ತಮ್ಮ ಗಮನಕ್ಕೆ ತಂದಿದ್ದೀವಿ Taluk ಮಟ್ಟದಲ್ಲಿ.
Yes madam.
ಅಲ್ಲೇ Arms ಧಾನ್ಯ ಕೊಡ್ಲೇಬೇಕು, ಕೊಡ್ಲಿಲ್ಲ ಅಂದ್ರೆ ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ.
Yes madam. Yes madam, yes madam.
ಎಲ್ಲೆಲ್ಲ ಆಗ್ತಿದ್ಯಪ್ಪ, ಎಲ್ಲಿ ಕೊಡ್ತಾ ಇಲ್ಲ ಅದು ಹೇಳಿ ಅದು.
ದಿನ ಕೊಡೋದು ಅಲ್ಲಿ ಅಕ್ಕಿನ ಎರಡೇ ದಿನ ಮೇಡಮ್ ಕೊಡೋದು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಬ್ರು.
ಒಬ್ರು ಮೇಡಮ್ ಅಕ್ಕಿ ಕೊಡೋದು.
ನಿಮ್ಮ ಹೆಸರೇನಪ್ಪ?
ಸುಧಾ ಲಲಿತೆ ಮೇಡಮ್.
ಹಾ, ಯಾವ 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 ಹಳ್ಳಿ ಇದು?
ಕೋಡಿಮೋಳೆ ಗ್ರಾಮ ಮೇಡಮ್.
ಕೋಡಿಮೋಳೆ ಗ್ರಾಮ.
Madam, ಅದು ಆ ರೀತಿ ಕೊಡೋ ಹಾಗಿಲ್ಲ ಮೇಡಮ್.
ನೀವೇನ್ ಮಾಡ್ತೀರಿ? ನಿದ್ದೆ ಮಾಡ್ತಿದ್ದೀರಾ?
ನಮಗೆ ಇದೇ ಫಸ್ಟ್ ಮೇಡಮ್ ಬಂದಿರೋದು.
ಏನ್ ಫಸ್ಟ್ ಇದು?
ನಾನು ಈ ಥರ ಲಾಸ್ಟ್ ಟೈಮ್ ಹೋಗಿದ್ದೆ ಮೇಡಮ್,
ಹಂಗಾದ್ರೆ ನೀವೆಲ್ಲ ಫೀಲ್ಡ್ಗೆ ಹೋಗೋದಿಲ್ಲ, ಜನರು ಕೇಳೋದೇ ಇಲ್ಲ.
ದೊಡ್ಡರಾಯಪೇಟೆಗೆ ಹೋಗಿದ್ದೆ ಮೇಡಮ್.
ಈಗ ಈಗ ಆಗ್ಬೇಕು. ನಾನ್ ಬಂದಿರೋದು ಯಾಕೆ ಅಲ್ಲಿಂದ?
ಎಸ್ ಮೇಡಮ್, ಆಗಲಿ ಮೇಡಮ್, ಆಗಲಿ ಮೇಡಮ್.
ಹಾ?
ನಾನು
ಬರ್ಕೊಳ್ಳಿ. ತಾಲೂಕ್ ಮಟ್ಟದ ಅಧಿಕಾರಿಗಳು ಯಾರು ಅಲ್ಲಿ?
Yes madam.
ನಗರದವ್ರು ಯಾರು?
ಮೇಡಮ್ ಅವರೇ,
I will take action madam.
Sir sir ದಯವಿಟ್ಟು ಸರ್, ತಮ್ಮನ್ನ ಆಹಾರ ಇಲಾಖೆಯವ್ರನ್ನ ನಾವು ಓದ್ ಮೀಟಿಂಗ್ ಅಲ್ಲಿ
ಏನ್ ನಿಮ್ಮ ಹೆಸರೇನು?
ನಗರ food inspector, food inspector.
ಏ, ಅನ್ನಭಾಗ್ಯ ಅಂದ್ರೆ
ಸರಿಪಡಿಸಿ ಮೇಡಮ್.
ಏನ್ ಹಾಕ್ಬೇಕು, ನಾನು ನೋಡ್ಬೇಕು. ಇನ್ ನಾನ್ ಬಂದ್ ಸಭೆ ಮಾಡೋದೇನು ಸುಮ್ಮನೆ ಬಂದು ಕೂತ್ಕೊಂಡು ಕೂತ್ಕೋಬೇಕಾ?
ಇಲ್ಲ ಮೇಡಮ್, I will take. ಈ ಸಭೆ ಮುಗಿಯೋಷ್ಟೊಳಗಡೆ ಎಲ್ಲ ಮಾಡ್ತೀನಿ
Immediately action ತಗೊಳ್ಳಿ.
ಮೇಡಮ್ ಅವರೇ,
ಏನಿದು? ಆ ಏನಿದು?
ಅಧ್ಯಕ್ಷರೇ.
ಒಂದ್ ನಿಮಿಷ, ಒಂದ್ ನಿಮಿಷ.
ಅಕ್ಕಿ ಕೊಟ್ಟದು ಪುನಃ ಕೊಡ್ಲಿಲ್ಲ ಮೇಡಮ್, ಕೋಡಿಮೋಳೆ ಗ್ರಾಮದಲ್ಲಿ.
ಅದೇ ಸೇಮ್ ಇದ, ಅದೇ ಜಾಗನ? ಏ, ಅವ್ರು ಸಸ್ಪೆಂಡ್ ಮಾಡ್ರಪ್ಪ, ಅವ್ರ ಲೈಸೆನ್ಸ್ ರದ್ದು ಮಾಡಿ.
Yes madam, I will take action. Yes madam, ರದ್ದು ಮಾಡ್ತೀನಿ ಮೇಡಮ್.
ದಯವಿಟ್ಟು ಯಾರಿಗಾರು ಬೇರೆಯವ್ರು ಕೊಡಿ ಆಸಕ್ತಿ ಇರೋರು.